S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಶಾಸಕ ಹಂಪನಗೌಡರಿಂದ ಅಕಾಲಿಕ ಮಳೆಗೆ ತುತ್ತಾದ ಭತ್ತದ ಬೆಳೆಗೆ ವೀಕ್ಷಣೆ, ಪರಿಹಾರ ಕೊಡಿಸುವ ಭರವಸೆ. ಪಿಡಿಒ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಸೋರಿಕೆ ಆರೋಪ ಸಮಗ್ರ ತನಿಖೆಗೆ ಸಿಪಿಐಎಂ ಒತ್ತಾಯ. ದಾಸಶ್ರೇಷ್ಠ ಭಕ್ತ ಕನಕದಾಸರ ಐದುನೂರ ಮೂವತ್ತೇಳನೇ ಜಯಂತ್ಯೋತ್ಸವ ಅರ್ಥಪೂರ್ಣ ಆಚರಣೆ. ಅಗಲಿದ ಶರಣ ವೀರಭದ್ರಪ್ಪ ಕುರ್ಕುಂದಿ ಅವರಿಗೆ ನುಡಿ ನಮನ. ಸಮೀಕ್ಷೆ ವರದಿಯನ್ನು ಆಧರಿಸಿ ಬೆಳೆ ಪರಿಹಾರಕ್ಕೆ ಪ್ರಾಮಾಣಿಕ ಪ್ರಯತ್ನ ಎಂಎಲ್ಸಿ ಬಸನಗೌಡ ಬಾದರ್ಲಿ.
ವಾರ್ತೆಗಳ ವಿವರ. ತಾಲೂಕಿನಲ್ಲಿ ಅಕಾಲಿಕ ಮಳೆಯಿಂದಾಗಿ ಕೊಯ್ಲಿಗೆ ಬಂದಿದ್ದ ಭತ್ತವೀಗ ನೆಲಕ್ಕುರುಳಿದೆ. ಅಪಾರ ಪ್ರಮಾಣದಲ್ಲಿ ಭತ್ತದ ಬೆಳೆ ನಷ್ಟವಾಗಿದೆ. ಶಾಸಕರಾದ ಹಂಪನಗೌಡ ಬಾದರ್ಲಿ, ದಂಡಾಧಿಕಾರಿ ಅರುಣ್ ಎಚ್ ದೇಸಾಯಿ, ಕೃಷಿ ಸಹಾಯಕ ನಿರ್ದೇಶಕ ನಜೀರ್ ಅಹ್ಮದ್, ಕಂದಾಯ ಇಲಾಖೆ ಅಧಿಕಾರಿಗಳು ಸೇರಿದಂತೆ ಅನೇಕರು ಇಂದು ಹಲವು ಗ್ರಾಮಗಳಿಗೆ ತೆರಳಿ ವೀಕ್ಷಣೆ ಮಾಡಿ ಸಮೀಕ್ಷೆ ನಡೆಸಿದರು.
ತಾಲೂಕಿನ ಬೂತಲದಿನ್ನಿ, ಕಲ್ಲೂರು, ಮುಳ್ಳೂರು ಈಜೆ, ಪಗಡದಿನ್ನಿ, ಕುನ್ನಟಗಿ, ಬಸಾಪುರ್ ಈಜೆ, ಎಲೆಕೂಡ್ಲಿಗಿ, ಹಾರಾಪುರ, ತಿಪ್ಪನಹಟ್ಟಿ, ಗೊರೆಬಾಳ್, ಗೊರೆಬಾಳ್ ಕ್ಯಾಂಪ್, ಶಾಂತಿನಗರ, ಚನ್ನಳ್ಳಿ, ಸಿದ್ದರಾಂಪುರ ಸೇರಿದಂತೆ ಹಲವು ಗ್ರಾಮಗಳ ರೈತರ ಹೊಲಗಳಿಗೆ ತೆರಳಿ ವೀಕ್ಷಣೆ ಮಾಡಿ ಸಮೀಕ್ಷೆ ನಡೆಸಿದರು. ನಂತರ ಮಾತನಾಡಿದ ಶಾಸಕರು, ಕಳೆದ ಗುರುವಾರದಂದು ದಿಢೀರ್ ಮಳೆ ಸುರಿದು ಕೊಯ್ಲಿಗೆ ಬಂದಿದ್ದ ಭತ್ತ ನೆಲಕ್ಕೆ ಬಿದ್ದು ರೈತರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. ಈ ನಿಟ್ಟಿನಲ್ಲಿ ಅಧಿಕಾರಿಗಳ ಜೊತೆ ವೀಕ್ಷಿಸಿ ಸಮೀಕ್ಷೆ ನಡೆಸಿದ್ದೇವೆ. ಇನ್ನು ಮೂರ್ನಾಲ್ಕು ದಿನಗಳ ಕಾಲ ಕೃಷಿ ಮತ್ತು ಕಂದಾಯ ಇಲಾಖೆಯ ಅಧಿಕಾರಿಗಳು ಎಷ್ಟು ಹೆಕ್ಟೇರ್ ಪ್ರದೇಶದಲ್ಲಿ ಭತ್ತ ನಾಶವಾಗಿದೆ ಎಂದು ವರದಿ ಸಲ್ಲಿಸಲಿದ್ದಾರೆ. ಅವರು ಕೊಟ್ಟ ವರದಿಯನ್ನು ಆಧರಿಸಿ ಸರ್ಕಾರದಿಂದ ಪರಿಹಾರ ಕೊಡಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ ಎಂದು ಹೇಳಿದರು. ಈ ವೇಳೆ ಕೃಷಿ ಮತ್ತು ಕಂದಾಯ ಇಲಾಖೆಯ ಅಧಿಕಾರಿಗಳು, ಕಾಂಗ್ರೆಸ್ ಮುಖಂಡರಾದ ಕಾಜಿ ಮಲ್ಲಿಕ್, ಲಿಂಗರಾಜ್ ಸೇರಿದಂತೆ ರೈತರು ಇದ್ದರು.
ಸರ್ಕಾರಿ ಉದ್ಯೋಗ ಪಡೆಯಲು ಕಷ್ಟಪಟ್ಟು ಓದಿ ಪಿಡಿಒ ಪರೀಕ್ಷೆ ಬರೆಯಲು ಯಾದಗಿರಿ, ಕಲಬುರಗಿ, ಕೊಪ್ಪಳ, ರಾಯಚೂರು ಸೇರಿದಂತೆ ವಿವಿಧ ಭಾಗಗಳಿಂದ ಆಗಮಿಸಿ ಪರೀಕ್ಷೆ ಸಂದರ್ಭದಲ್ಲಿ ಎಡವಟ್ಟು ನಡೆದ ಕುರಿತು ಪರೀಕ್ಷೆ ಹಾಜರಾದ ಅಭ್ಯರ್ಥಿಗಳ ಅಹವಾಲನ್ನು ಸರಿಯಾಗಿ ದಾಖಲಿಸಿಕೊಂಡು ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥರ ಮೇಲೆ ಕೇಸು ದಾಖಲಿಸಲು ಸಿಪಿಐಎಂ ಪಕ್ಷ ಒತ್ತಾಯಿಸುತ್ತದೆ ಎಂದು ಕಾರ್ಯದರ್ಶಿ ಬಸವಂತರಾಯಗೌಡ ಕಲ್ಲೂರು ತಿಳಿಸಿದ್ದಾರೆ.
ಪರೀಕ್ಷೆ ಕೊಠಡಿಯಲ್ಲಿರುವ ಇಪ್ಪತ್ನಾಲ್ಕು ಅಭ್ಯರ್ಥಿಗಳಿಗೆ ಪ್ರಶ್ನೆ ಪತ್ರಿಕೆ ವಿತರಿಸುವಾಗ ಅವರ ಸಮ್ಮುಖದಲ್ಲಿಯೇ ಕವರ್ ಬಿಚ್ಚಬೇಕು. ಆಗ ಅಲ್ಲಿದ್ದ ಅಭ್ಯರ್ಥಿಗಳ ಸಹಿ ಪಡೆಯಬೇಕು. ಒಳಗಿರುವ ಎರಡನೇ ಕವರ್ ಬಿಚ್ಚುವಾಗ ಅದರ ಮೇಲೆಯೂ ಕೂಡ ಅಭ್ಯರ್ಥಿಗಳ ಸಹಿ ಪಡೆದು ಸಮಯ ನಮೂದಿಸಬೇಕೆಂಬ ನಿಯಮವಿದೆ. ಆದರೆ ಈ ರೀತಿ ನಡೆದಿಲ್ಲವೆಂಬುದು ಅಭ್ಯರ್ಥಿಗಳ ಅನಿಸಿಕೆ. ಒಂದು ಕೊಠಡಿಯಲ್ಲಿ ಸುಮಾರು ಇಪ್ಪತ್ನಾಲ್ಕು ಪರೀಕ್ಷಾರ್ಥಿಗಳು ಇದ್ದರೆ ಕೇವಲ ಹನ್ನೆರಡು ಪ್ರಶ್ನೆ ಪತ್ರಿಕೆ ವಿತರಿಸಿ ಪುನಃ ಗೊಂದಲ ಆಗಿದೆ ಎಂದು ಮರಳಿ ಪಡೆದು ಪರೀಕ್ಷೆ ನಡೆಸಲು ಮುಂದಾಗಿರುವ ಕಾರಣದಿಂದಾಗಿ ಪರೀಕ್ಷಾರ್ಥಿಗಳ ಆಕ್ರೋಶಕ್ಕೆ ಕಾರಣವಾಗಿ ಕಾಲೇಜಿನ ಮುಂಭಾಗದಲ್ಲಿ ಪ್ರತಿಭಟನೆ ನಡೆದಿದೆ.
ಇದರ ಸಂಪೂರ್ಣ ತನಿಖೆಯಾಗಬೇಕು. ಮೇಲ್ವಿಚಾರಕರ ಹೇಳಿಕೆ ಪಡೆದು ಕೇಸು ದಾಖಲಾಗಿದೆ ಎಂದು ತಿಳಿದು ಬಂದಿದೆ. ಇದರ ಕುರಿತು ಸಂಪೂರ್ಣ ತನಿಖೆಯಾಗಬೇಕು. ಪರೀಕ್ಷೆ ನಿಯಮಗಳನ್ನು ಪರೀಕ್ಷೆ ಮುಖ್ಯಸ್ಥರು ಹಾಗೂ ಮೇಲ್ವಿಚಾರಕರು ಪಾಲಿಸಿದ್ದಾರೆಯೇ? ಕವರಲ್ಲಿ ಇದ್ದ ಹನ್ನೆರಡು ಪ್ರಶ್ನೆ ಪತ್ರಿಕೆ ಇದ್ದ ಕವರ್ ಮೇಲೆ ಎಷ್ಟು ಪ್ರಶ್ನೆ ಪತ್ರಿಕೆಗಳಿವೆ ಎಂದು ನಮೂದಿಸಲಾಗಿತ್ತು. ಒಂದು ವೇಳೆ ಹನ್ನೆರಡು ಎಂದು ನಮೂದಾಗಿದ್ದರೆ ಇಪ್ಪತ್ತು ನಾಲ್ಕು ಜನರಿಗೆ ವಿತರಿಸಬೇಕಾದವರು ಹನ್ನೆರಡು ಪ್ರಶ್ನೆ ಪತ್ರಿಕೆ ಇರುವ ಬಂಡಲ್ ತೆಗೆದುಕೊಂಡು ಹೋಗಿದ್ದು ಎಷ್ಟು ಸರಿ? ಪ್ರಶ್ನೆ ಪತ್ರಿಕೆ ಕಡಿಮೆ ಬಂದಿದೆಯಾ? ಇವೆಲ್ಲವೂ ತನಿಖೆ ಆಗಿ ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಮತ್ತು ಮರುಪರೀಕ್ಷೆ ಬರೆಯಲು ಅವಕಾಶ ಮಾಡಿಕೊಡಬೇಕೆಂದು ಸಿಪಿಐಎಂ ಪಕ್ಷ ಒತ್ತಾಯಿಸುತ್ತದೆ ಎಂದು ತಾಲೂಕಾ ಕಾರ್ಯದರ್ಶಿ ಬಸವಂತರಾಯ್ ಗೌಡ್ ಕಲ್ಲೂರ್ ಹೇಳಿದ್ದಾರೆ.
ಡಿಸ್ಟಿಕ್ಲಿಂದ ಬಂದಿದ್ದೆ. ಅಂದರೆ ಸಿನ್ನೂರಲ್ಲಿ ಎಕ್ಸಾಮ್ ನಡೀತಿದ್ದೆ ಕೆ ಪಿ ಎಸ್ ಸಿ. ನಮ್ಮ ಬ್ಲಾಕ್ ನಂಬರ್ ಆರು. ಅಲ್ಲಿ ಹತ್ತು ಇದು ಒಂಬತ್ತು ನಲವತ್ತೈದು question O M R sheet ಕೊಡ್ಬೇಕು, ಒಂಬತ್ತು ಐವತ್ತೈದಕ್ಕೆ ಆನ್ಸರ್ ಪೇಪರ್ ಕೊಡ್ಬೇಕಿತ್ತು ರೀ. ಅವ್ರು ಏನು ಮಾಡಿಬಿಟ್ಟಾರ್ರಿ, ಅದೆಲ್ಲ ಬಿಟ್ಟು ಹತ್ತು ಇಪ್ಪತ್ತು ಕೊಟ್ಟಾರ್ರಿ. ಆಮೇಲೆ ಕ್ವಶನ್ ಪೇಪರ್ ಓಪನ್ ಮಾಡಿದ್ದು ನಮ್ಗೆ ಸೀಲ್ ಹೊಡೆದಿದ್ದು ಓಪನ್ ಮಾಡಿ ನಮ್ಗೆ ತಂದು ಕೊಟ್ಟಾರಿ. ಆ ರೂಮಿಂದ ಈ ರೂಮಿಗೆ ಎಕ್ಸ್ಚೇಂಜ್ ಮಾಡ್ಯಾರ, ಈ ರೂಮಿಗೆ ಆ ಆ ರೂಮಿಗೆ ಎಕ್ಸ್ಚೇಂಜ್ ಮಾಡ್ಯಾರ. ಹಿಂಗಾಗಿ ಎಲ್ಲ ಅಭ್ಯರ್ಥಿಗಳಿಗೆ ಅನ್ಯಾಯ ಮಾಡ್ಯಾರ ಕೆ ಪಿ ಎಸ್ ದವ್ರು. ಇದಕ್ಕೆ ಅವರಲ್ಲಿ ಕೇಳಿಕೊಳ್ಳೋದು ಏನಂದ್ರೆ ಒಳ್ಳೆ ರೀ ಎಕ್ಸಾಮ್ ನಡೆಸ್ಬೇಕಂತ ನಮ್ದು ಅಭಿಪ್ರಾಯ.
ಕನಕ ಕುರುಡರ ಗುಂಪಿನಲ್ಲಿ ಆನೆಯಂತಿರಬೇಕು, ಕಿವುಡರ ಸಂಘದಲ್ಲಿ ಶಬ್ದದಂತಿರಬೇಕು, ದೊಡ್ಡವರ ಗುಂಪಿನಲ್ಲಿ ದಡ್ಡನಂತಿರಬೇಕು ಎಂದು ಕನಕದಾಸರ ಅಮೃತವಾಣಿಯಂತೆ ತಾಲೂಕಾ ಆಡಳಿತದಿಂದ ದಾಸಶ್ರೇಷ್ಠ ಭಕ್ತ ಕನಕದಾಸ ಜಯಂತ್ಯೋತ್ಸವವನ್ನು ತಹಸೀಲ್ದಾರ್ ಕಚೇರಿಯಲ್ಲಿ ಸರಳ ಮತ್ತು ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
ಈ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಶಾಸಕ ಹಂಪನಗೌಡ ಬಾದರ್ಲಿ, ಎಂಎಲ್ಸಿ ಬಸನಗೌಡ ಬಾದರ್ಲಿ, ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ, ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ಒಳಗೊಂಡಂತೆ ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ, ಪೌರಾಯುಕ್ತ ಮಂಜುನಾಥ್ ಗುಂಡೂರ್ ಹಾಗೂ ಸಮಾಜದ ಪ್ರಮುಖ ಬಾಂಧವರೆಲ್ಲ ಸೇರಿ ದಾಸಶ್ರೇಷ್ಠ ಭಕ್ತ ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು. ತದನಂತರ ಕನಕದಾಸರ ವೃತ್ತಕ್ಕೆ ತೆರಳಿ ಕನಕದಾಸರ ಪುತ್ಥಳಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಮಾಲಾರ್ಪಣೆ ಮಾಡಿ ಕನಕದಾಸರು ಸಾರಿದ ಸಂದೇಶಗಳನ್ನು ಮೈಗೂಡಿಸಿಕೊಂಡು ಅವರು ಹಾಕಿಕೊಟ್ಟ ಸಂದೇಶದಲ್ಲಿ ಜೀವನ ನಡೆಸಿದಾಗ ಜೀವನಕ್ಕೊಂದು ಅರ್ಥ ಬರುತ್ತದೆ. ಇಂದಿನ ಯುವಕರೇ ನಾಳಿನ ಭವಿಷ್ಯದ ಪ್ರಜೆಗಳು. ಇದನ್ನು ಅರಿತು ಯುವಕರು ಮುಂದೆ ಸಾಗಿ ತಮ್ಮ ಭವಿಷ್ಯ ರೂಪಿಸಿಕೊಳ್ಳುವುದರ ಜೊತೆಗೆ ಸಮಾಜವನ್ನು ಮುನ್ನಡೆಸಬೇಕು ಎಂದು ಶಾಸಕ ಹಂಪನಗೌಡ ಬಾದರ್ಲಿ, ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ, ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ಸೇರಿದಂತೆ ಅನೇಕರು ತಮ್ಮ ಅಭಿಮತವನ್ನು ವ್ಯಕ್ತಪಡಿಸಿದರು.
ಕನಕದಾಸರ ದಾಸ ಸಾಹಿತ್ಯ ರಾಜ್ಯದಲ್ಲಿ ಒಂದು ಶ್ರೇಷ್ಠವಾದಂಥ ಸಾಹಿತ್ಯ. ಅವರು ತಮ್ಮ ಜೀವನವನ್ನು ತ್ಯಾಗ ಮಾಡಿ ಸಮಾಜದಲ್ಲಿ ಮೂಢನಂಬಿಕೆ, ಸಮಾನತೆ, ಸಮಬಾಳು ಸಮಪಾಲು ಎಂಬ ವಿಚಾರಗಳನ್ನು ಇಟ್ಕೊಂಡು ಘೋಷಣೆ ಮಾಡಿ.
ಕನಕ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಕನಕರು ದಾಸಶ್ರೇಷ್ಠರಾಗಿ ಜಾತಿ ಭೇದಗಳನ್ನು ಭೇದಿಸಿ ಹೊಸ ಸಮಾಜ ನಿರ್ಮಾಣದಲ್ಲಿ ಮೂಢನಂಬಿಕೆಗಳನ್ನು ದೂರವಿಟ್ಟು.
ಕನಕದಾಸರ ವಿಚಾರಗಳು, ಕನಕದಾಸರ ಜೀವನ ಶೈಲಿ, ಜೀವನ ನಡೆಸ್ಕೊಂಡು ಬಂದಿರತಕ್ಕಂಥ ಚರಿತ್ರೆಯನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ಜೀವನದಲ್ಲಿ ಅಳವಡಿಸಿಕೊಂಡು.
ಕನಕದಾಸರ ನಡೆದು ಬಂದ ದಾರಿ, ಕನಕದಾಸರ ಆದರ್ಶಗಳನ್ನ ಇವತ್ತು ನಾವೆಲ್ಲರೂ ಯುವ ಪೀಳಿಗೆಗಳು ಮೈಗೂಡಿಸಿಕೊಂಡು ನಾವೆಲ್ಲರೂ ಹೋಗುವಂಥದ್ದು ಆಗಬೇಕಾಗಿದೆ. ಮತ್ತೊಮ್ಮೆ ಎಲ್ಲರಿಗೂ ಕನಕದಾಸರ ಶುಭಾಶಯಗಳ ಕೋರಿ.
ಈ ಸಂದರ್ಭದಲ್ಲಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಎಂ ದೊಡ್ಡಬಸವರಾಜ್, ಜೆ ರಾಯಪ್ಪ ವಕೀಲರು, ಇಒ ಚಂದ್ರಶೇಖರ್, ಕುರುಬರ ಸಂಘದ ತಾಲೂಕು ಅಧ್ಯಕ್ಷ ಕೆ ಭೀಮಣ್ಣ, ಸರ್ಕಾರಿ ನೌಕರರ ತಾಲೂಕು ಅಧ್ಯಕ್ಷ Chandrashekar Hiremath, Suresh Hacholli, Chandru Mailar, H N Badiger, Fakirappa Tidigol, Ganganna ಡಿಸ್ ಸೇರಿದಂತೆ ಸಮಾಜದ ಮುಖಂಡರು ಜಯಂತ್ಯೋತ್ಸವದಲ್ಲಿ ಭಾಗವಹಿಸಿದ್ದರು.
ಅನಾರೋಗ್ಯದ ನಿಮಿತ್ತ ಅಗಲಿದ ಬಸವ ಕೇಂದ್ರದ ಟ್ರಸ್ಟಿ ಶರಣ ವೀರಭದ್ರಪ್ಪ ಕುರ್ಕುಂದಿಯವರ ನುಡಿನಮನ ಕಾರ್ಯಕ್ರಮವನ್ನು ಪ್ರಗತಿಪರ ಸಂಘಟನೆಗಳು ಹಾಗೂ ಬಸವ ಕೇಂದ್ರದ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು.
ಬಸವ ತತ್ವ ಪರಿಪಾಲಕ ಶರಣ ವಿಚಾರಗಳನ್ನು ನಾಡಿನ ಎಲ್ಲರಿಗೂ ತಲುಪಿಸುವ ಕಾರ್ಯ ಮಾಡುತ್ತಾ ದಣಿವರಿಯದೆ ತಿರುಗಾಟ ಮಾಡಿದ ಎಲ್ಲರನ್ನು ಅಪ್ಪಿಕೊಳ್ಳುತ್ತಾ ವಚನ ಹೇಳಿದಂತೆ ಇವ ನಮ್ಮವ ಇವ ನಮ್ಮವ ಎಂದು ಎಲ್ಲರಿಗೂ ಅಣ್ಣನಾಗಿ, ಅಪ್ಪನಾಗಿ, ಸಹೋದರನಾಗಿ ತಿಳಿ ಹೇಳುತ್ತಾ ಮೂಢನಂಬಿಕೆ ಕಂದಾಚಾರ ವಿರೋಧಿಸುತ್ತಾ ದುಡಿಯುವ ಜನರ ನಿಜ ಶರಣರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಹೋರಾಟಗಳಲ್ಲಿ ಪಾಲ್ಗೊಳ್ಳುವ ಸದಾ ನಗುಮುಖದ ಅಣ್ಣ ವೀರಭದ್ರಪ್ಪಣ್ಣ ಇಂದು ನಮ್ಮಲ್ಲಿಲ್ಲ ಎನ್ನುವುದನ್ನು ಒಪ್ಪಿಕೊಳ್ಳುತ್ತಾ ದೈಹಿಕವಾಗಿ ನಮ್ಮೊಂದಿಗಿಲ್ಲವಾದರೂ ನಮ್ಮ ಮನದಲ್ಲಿ ಆಚಾರದಲ್ಲಿ ಇದ್ದಾರೆ, ಇರುತ್ತಾರೆ ಎನ್ನುವುದನ್ನು ನಿನ್ನೆ ನಡೆದ ನುಡಿ ನಮನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲರ ಧ್ವನಿಯಾಗಿತ್ತು. ಸಿಂಧನೂರು ತಾಲೂಕಿನ ಹಾಗೂ ಕೊಪ್ಪಳ ಮತ್ತು ಬಿಜಾಪುರ ಜಿಲ್ಲೆಗಳಿಂದ ಆಗಮಿಸಿದ ಶರಣರು ವೀರಭದ್ರಪ್ಪ ಕುರುಕುಂದಿ ಅವರ ನುಡಿ ನಮನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಮತ್ತು ಅವರ ನಡುವಿನ ಬಾಂಧವ್ಯದ ಕುರಿತು ಮಾತನಾಡಿದರು. ಮಾತನಾಡಿದವರಲ್ಲಿ ಕೆಲವರಿಗೆ ಅಣ್ಣನಾಗಿ, ಅಪ್ಪನಾಗಿ, ಸಹೋದರನಾಗಿ ಮತ್ತು ಹೋರಾಟದಲ್ಲಿ ಮುಂಚೂಣಿ ನಾಯಕರಾಗಿ ಹೇಗೆ ಇದ್ದರು ಅನ್ನುವುದನ್ನು ತಮ್ಮ ಮನದಾಳದ ಮಾತುಗಳನ್ನಾಡಿದರು. ಕೆಲವರು ಭಾವುಕರಾಗಿ, ಕೆಲವರಾಗಿ ಮಾತು ಮೌನವಾದವು. ಅವರು ಎಳೆದು ತಂದ ಈ ಶರಣರಥವನ್ನು ಒಂದಿಂಚೂ ಹಿಂದೆ ಹೋಗಲು ಬಿಡದೆ ಮುಂದೆ ಸಾಗಿಸುತ್ತೇವೆ ಎನ್ನುವುದು ಬಹುತೇಕರ ಮಾತಿನ ಭರವಸೆಯಾಗಿತ್ತು. ಅವರ ನೆನಪಿನಲ್ಲಿ ಗ್ರಂಥ ತರಲು ಎಲ್ಲರೂ ಒಕ್ಕರೋಲಿನಿಂದ ನಿರ್ಣಯ ಮಾಡಿದರು.
ಬಸವ ತತ್ವನ ಇಡೀ ನಮ್ಮ ಈ ಭಾಗದಲ್ಲಿ ಪ್ರಚಾರ ಮಾಡೋದ್ರಲ್ಲಿ ದೊಡ್ಡ ಒಂದು ನ್ಯೂಕ್ಲಿಯರ್ ಥರ ಸಿಂಧನೂರಿನ ಬಸವ ಕೇಂದ್ರ ಕೆಲಸ ಮಾಡ್ತಾ ಇದೆ. ಆ ಎರಡೂ ಸಂಘಟನೆಗಳು ಸೇರ್ಕೊಂಡು ನಾವು ಸಿಂಧನೂರಲ್ಲಿ ಈ ಸಭೆಯನ್ನು ಏರ್ಪಡಿಸೋಣ. ಈ ಸಭೆ ಮೂಲಕ ಮುಂದೆ ಹೋಗಬೇಕಾದಂಥ, ಇವತ್ತು ನಾನು ಮಾಡಬೇಕಾದಂಥ ದಾರಿಯ ಬಗ್ಗೆ ಎಲ್ಲರ ಒಗ್ಗಟ್ಟಿನ ಬಗೆಗೆ, ಈ ಚಳವಳಿಯನ್ನು ಕೊಂಡೊಯ್ಯೋದ್ರ ಬಗೆಗೆ ಮತ್ತೊಂದಷ್ಟು ಸ್ಫೂರ್ತಿಯನ್ನು ಪಡೆಯೋಣ ಅನ್ನೋ ಕಾರಣಕ್ಕೆ ಎರಡೂ ಸಂಘಟನೆಗಳ ಮುಖಂಡರು ಸೇರಿ ಈ ಸಭೆಯನ್ನು ಇವತ್ತು ಏರ್ಪಡಿಸಿದ್ವಿ.
ವೀರಭದ್ರಪ್ಪ ಕುರುಕುಂದಿಯವರ ಸಂಪೂರ್ಣ ನುಡಿನಮನದ ಕಾರ್ಯಕ್ರಮ ರವಿವಾರ ಇಪ್ಪತ್ತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು S NEWS ಯೂಟ್ಯೂಬ್ನಲ್ಲಿ ವೀಕ್ಷಿಸಬಹುದು.
ನಗರದ ಪತ್ರಿಕಾ ಭವನದಲ್ಲಿ ಎಂಎಲ್ಸಿ ಬಸವನಗೌಡ ಬಾದರ್ಲಿ ಸುದ್ದಿಗೋಷ್ಠಿ ನಡೆಸಿ, ಅಕಾಲಿಕ ಮಳೆಯಿಂದಾಗಿ ತಾಲೂಕಿನಲ್ಲಿ ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ಹೆಕ್ಟೇರ್ ಪ್ರದೇಶದಲ್ಲಿ ಭತ್ತ ನೆಲಕ್ಕುರುಳಿ ನಾಶವಾಗಿದೆ ಎಂದು ಅಂದಾಜಿಸಲಾಗಿದೆ. ಈಗಾಗಲೇ ಅಂದಿನಿಂದಲೇ ಕೃಷಿ ಮತ್ತು ಕಂದಾಯ ಇಲಾಖೆ ಸಿಬ್ಬಂದಿಗಳು ಸಮೀಕ್ಷೆ ನಡೆಸುತ್ತಿದ್ದಾರೆ. ಅವರ ಸಮೀಕ್ಷೆ ವರದಿ ಇನ್ನೂ ಮೂರ್ನಾಲ್ಕು ದಿನಗಳಲ್ಲಿ ಸಂಪೂರ್ಣ ಮಾಹಿತಿ ತಿಳಿದು ಬರಲಿದೆ. ಅದನ್ನು ಆಧರಿಸಿ ಸರ್ಕಾರದಿಂದ ಪರಿಹಾರ ಕೊಡಿಸುವ ನಿಟ್ಟಿನಲ್ಲಿ ವಿಧಾನ ಪರಿಷತ್ ಸದಸ್ಯನಾಗಿ ನಾನು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುತ್ತೇನೆ ಎಂದು ಹೇಳಿದರು.
ಸುಮಾರು ಮೂರು ಸಾವಿರದ ಎಂಟುನೂರು ರೈತರು ಬೆಳೆ ವಿಮೆ ಮಾಡಿಸಿದ್ದಾರೆ. ವಿಮೆಯ ಹಣವನ್ನು ದೊರಕಿಸಿಕೊಡುವ ನಿಟ್ಟಿನಲ್ಲಿ ಈಗಾಗಲೇ ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ಸಭೆಯನ್ನು ಮಾಡಿ ತಿಳಿಸಲಾಗಿದೆ. ಹಾಗೆ ಇನ್ನು ಕೆಲವು ರೈತರು ಬೆಳೆ ವಿಮೆ ಮಾಡಿಸಿಲ್ಲವಾದರೂ ಅವರಿಗೂ ಕೂಡ ಈ ಪರಿಹಾರ ದೊರಕಿಸಿಕೊಡಲಿಕ್ಕೆ ಪ್ರಯತ್ನ ನಡೆದಿದೆ. ಆದಷ್ಟು ರೈತಾಪಿ ಜನರು ತಮ್ಮ ಹೊಲಗಳ ಮೇಲೆ ಬೆಳೆ ವಿಮೆ ತಪ್ಪದೆ ಮಾಡಿಸಬೇಕು. ಇಂತಹ ಅಕಾಲಿಕ ವೈಪರೀತ್ಯಕ್ಕೆ ಒಳಗಾದಾಗ ಅನುಕೂಲವಾಗುತ್ತದೆಂದು ರೈತರಲ್ಲಿ ಮನವಿ ಮಾಡಿದರು. ಸರ್ಕಾರಕ್ಕೆ ಎಕರೆಗೆ ಎಷ್ಟು ಪರಿಹಾರ ಕೊಡಿಸಲಿಕ್ಕೆ ಒತ್ತಾಯ ಮಾಡುತ್ತೀರಿ ಎಂಬ ಪತ್ರಕರ್ತರ ಪ್ರಶ್ನೆಗೆ ಉತ್ತರಿಸಿದ ಅವರು, ಸಮೀಕ್ಷೆಯ ವರದಿ ಬಂದ ನಂತರ ಎಷ್ಟು ಪ್ರಮಾಣದಲ್ಲಿ ಭತ್ತದ ಬೆಳೆ ನಾಶವಾಗಿದೆ ಎಂಬುದನ್ನು ಮನಗಂಡು ಸರ್ಕಾರದಿಂದ ಎಷ್ಟು ಕೊಡಲಿಕ್ಕೆ ಸಾಧ್ಯವಿದೆ ಎಂದು ಅರಿತು ಅದರ ಆಧಾರದ ಮೇಲೆ ಎಕರೆಗೆ ಇಂತಿಷ್ಟು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡುತ್ತೇನೆ ಎಂದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಶಿವಕುಮಾರ್ ಜವಳಿ, ವೆಂಕಟೇಶ್ ರಾಗಲಪರ್ವಿ, ಈರಣ್ಣ ನಾಯಕ್, ಶಂಕರಗೌಡ, ಗೋಪಾಲಕೃಷ್ಣ, ಬಸವರಾಜಗೌಡ, ಅಬೀಬ್, ಹನುಮೇಶ್ ಸೇರಿದಂತೆ ಅನೇಕರಿದ್ದರು.
ಜಿಲ್ಲಾಧಿಕಾರಿಗಳ ಹಂತದಲ್ಲಿ ಇವತ್ತೇನು ರೈತರಿಗೆ ಬೆಳೆ ನಷ್ಟದಲ್ಲಿ ಪರಿಹಾರ ಕೊಡಿಸ್ಲಿಕ್ಕೆ ಒತ್ತಾಯಗಳು ಈಗಾಗಲೇ ಕಂದಾಯ ಇಲಾಖೆ ಮಂತ್ರಿಗಳು, ಇವತ್ತೇನು ಈ ಕೃಷಿ ಇಲಾಖೆಯ ಮಂತ್ರಿಗಳು, ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳಿಗೂ ಹೋಗಿ ಒತ್ತಾಯ ಮಾಡಿ ಕೂಡಲೇ ಪರಿಹಾರ ಕೊಡಿಸುವಂಥದ್ದು ಪ್ರಾಮಾಣಿಕವಾಗಿ ಒಬ್ಬ ರೈತನ ಮಗನಾಗಿ ರೈತರ ಕಷ್ಟವನ್ನು ನೋಡಿ ನಾನು ಮಾಡುವಂಥದ್ದು ಮಾಡ್ತೇನೆ. ಯಾವ ರೈತರಿಗೂ ಇವತ್ತು ಆತಂಕ ಪಡುವ ಅವಶ್ಯಕತೆ ಇಲ್ಲ. ಸರ್ಕಾರ ನಿಮ್ಮ ಜೊತೆಗಿದೆ, ನಾನು ನಿಮ್ಮ ಜೊತೆಗಿದ್ದೇನೆ. ಇವತ್ತು ಎಲ್ಲ ರೈತಾಪಿ ವರ್ಗದವರು ಇವತ್ತೇನು ತಮ್ಮ ಇವತ್ತೇನು ಇನ್ಶೂರೆನ್ಸ್ ಕಂಪನಿಯವ್ರು ಬರ್ತಾರೆ ಅಂಥ ಸಂದರ್ಭದಲ್ಲಿ ಈಗಾಗಲೇ ತ ನಾವು ತಹಸೀಲ್ದಾರ್ ಸೂಚಿಸಿದ ಹಾಗೆ, ಜಿಲ್ಲಾಧಿಕಾರಿಗಳು ಸೂಚಿಸಿದ ಹಾಗೆ ಅವರು ನಿಮ್ಮ ನಿಮ್ಮ ಹೊಲಗಳಿಗೆ ಬರ್ತಾರೆ. ಅಂಥ ಸಂದರ್ಭದಲ್ಲಿ ಅವರಿಗೆ ಸಹಕಾರ ಮಾಡಿ ಯಾವ ರೀತಿ ಅವರು ತಮಗೆ ಹೇಳ್ತಾರೆ ಆ ರೀತಿ ಇವತ್ತು ಅವ್ರಿಗೆ ಒದಗಿಸುವ ಎಲ್ಲ ಕಾಗದ ಪತ್ರಗಳು ಏನೇನು ಬೇಕು ಒದಗಿಸುವಂಥ ಕೆಲಸ ನಿಮ್ಮಿಂದ ಆಗಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತೇನೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಶಾಸಕ ಹಂಪನಗೌಡರಿಂದ ಅಕಾಲಿಕ ಮಳೆಗೆ ತುತ್ತಾದ ಭತ್ತದ ಬೆಳೆಗೆ ವೀಕ್ಷಣೆ, ಪರಿಹಾರ ಕೊಡಿಸುವ ಭರವಸೆ. ಪಿಡಿಒ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಸೋರಿಕೆ ಆರೋಪ ಸಮಗ್ರ ತನಿಖೆಗೆ ಸಿಪಿಐಎಂ ಒತ್ತಾಯ.
ದಾಸಶ್ರೇಷ್ಠ ಭಕ್ತ ಕನಕದಾಸರ ಐದುನೂರ ಮೂವತ್ತೇಳನೇ ಜಯಂತ್ಯೋತ್ಸವ ಅರ್ಥಪೂರ್ಣ ಆಚರಣೆ. ಅಗಲಿದ ಶರಣ ವೀರಭದ್ರಪ್ಪ ಕುರ್ಕುಂದಿ ಅವರಿಗೆ ನುಡಿ ನಮನ. ಸಮೀಕ್ಷೆ ವರದಿಯನ್ನು ಆಧರಿಸಿ ಬೆಳೆ ಪರಿಹಾರಕ್ಕೆ ಪ್ರಾಮಾಣಿಕ ಪ್ರಯತ್ನ ಎಂಎಲ್ಸಿ ಬಸನಗೌಡ ಬಾದರ್ಲಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.